ನಮಸ್ಕಾರ ವೀಕ್ಷಕರೇ, ನೀವೆಲ್ಲ ನೋಡ್ತಾ ಇರ್ಬೋದು, ನಟ ವರಿಷ್ಠ ಅವರ ಪತ್ನಿಯಾದ ನಟಿ ಹರಿಪ್ರಿಯ ಅವರು ನಿನ್ನೆ ಬೆಳಗ್ಗೆ 10:30 ಗಂಟೆಗೆ ಒಂದು ಮಗುವಿಗೆ ಜನ್ಮವನ್ನು ನೀಡಿದ್ದಾರೆ. ಆ ಯಾವ ಮಗುವಿಗೆ ಜನ್ಮವನ್ನು ನೀಡಿದ್ದಾರೆ ಎಂದು ನಾವು ಹೇಳೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಟ್ಯಾಪ್ ಮಾಡ್ಕೊಳ್ಳಿ. ಏಕೆಂದರೆ ಇನ್ನಿತರ ಇಂಥವು ನಮ್ಮ ವಿಡಿಯೋ ನಿಮಗೆ ಬೇಗನೆ ತಲುಪೋಗೋಸ್ಕರ. ನಟ ವರಿಷ್ಠ ಅವರ ಪತ್ನಿಯಾದ ನಟಿ ಹರಿಪ್ರಿಯ ಅವರು ನಿನ್ನೆ ಬೆಳಗ್ಗೆ 10:30 ಗಂಟೆಗೆ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿದ್ದಾರೆ. 3 ವಾರಗಳ ಹಿಂದೆ ಸ್ಯಾಂಡಲ್ವುಡ್ ಜನ ಎಲ್ಲರೂ ಸೇರಿ ಬೆಂಗಳೂರು ಲಾಲ್ಬಾಗ್ ಆಡಿಟೋರಿಯಂನಲ್ಲಿ ಅವರ ಸೀಮಂತ ಶಾಸ್ತ್ರವನ್ನು ಕೂಡ ಆಚರಿಸಿದ್ದರು. ನಿಮಗೆಲ್ಲ ನೋಡಿರ್ಬೋದು. ಅದೇ ರೀತಿಯಾಗಿ ನಟ ವರಿಷ್ಠ ಅವರು ಎಲ್ಲ ಅವರ ಅಭಿಮಾನಿಗಳಿಗೆ, ಫ್ಯಾನ್ಸ್ಗಳಿಗೆ ತಿಳಿಸಿದ್ದಾರೆ, ನನ್ನ ಎಲ್ಲ ಹಾರೈಸಿದವರಿಗೆ ಧನ್ಯವಾದಗಳು ಎಂದು ಹೇಳಿದ್ದಾರೆ. ಇದೇ ಈ ವಿಡಿಯೋದಲ್ಲಿ ಮುಂದೆ ನಮಗೆ ಏನಾದರೂ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕರೆ ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೀವಿ. ಅದಕ್ಕಾಗಿ ಸಬ್ಸ್ಕ್ರೈಬ್, ಬೆಲ್ ಐಕನನ್ನು ಟ್ಯಾಪ್ ಮಾಡಿ ಇಟ್ಕೊಳ್ಳಿ. ಸಿಗೋಣ ಮತ್ತೆ ಬೇರೆ ವಿಡಿಯೋದಲ್ಲಿ. ಅಲ್ಲಿವರೆಗೂ ಗುಡ್ ಬೈ.